ಎಚ್.ಡಿ.ಕೋಟೆ ತಾಲೂಕಿನ ಬಸವನಗಿರಿ ಗ್ರಾಮದ ಗಿರಿಜನ ಆಶ್ರಮ ಶಾಲೆಯಲ್ಲಿ ಮಕ್ಕಳ ಜಾಗೃತಿ ಸಂಸ್ಥೆ, ಗ್ರಾಮ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಎಚ್ಸಿಎಲ್ ಫೌಂಡೇಶನ್ ಸಹಯೋಗದಲ್ಲಿ ಬಾಲ್ಯದ ಶಿಕ್ಷಣ ಗುಣಮಟ್ಟವನ್ನ ಬಲಪಡಿಸಲು ಅಂಗನವಾಡಿ ಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಿ ಪೋಷಕರಿಗೆ ಮಕ್ಕಳ ದೈಹಿಕ ಬೆಳವಣಿಗೆ, ಭಾಷಾ ಬೆಳವಣಿಗೆ, ಗೊಂಬೆ ಮನೆ, ಪೌಷ್ಟಿಕ ಆಹಾರದ ಮಹತ್ವ ಸೇರಿದಂತೆ ಹಲವು ಮಾಹಿತಿ ನೀಡಲಾಯಿತು. ಈ ಕಾರ್ಯಕ್ರಮ ಕುರಿತು ಮಾತನಾಡಿದ ತಾಲೂಕು ಆರೋಗ್ಯಾಧಿಕಾರಿ ಟಿ ರವಿಕುಮಾರ್, ಮೂರು ವರ್ಷ ಮೇಲ್ಪಟ್ಟ ಮತ್ತು ಆರು ವರ್ಷದೊಳಗಿನ ಮಕ್ಕಳ ಶಿಕ್ಷಣದ ಪ್ರಾಮುಖ್ಯತೆಯನ್ನ ಪೋಷಕರಿಗೆ ತಿಳಿಸಲು ಅಂಗನವಾಡಿ ಹಬ್ಬ ಹೆಚ್ಚು ಉಪಯುಕ್ತವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಾಜೇಶ್ವರಿ, ಮಕ್ಕಳ ಜಾಗೃತಿ ಸಂಸ್ಥೆಯ ಶರತ್, ಪಿಡಿಒ ನಾಗರಾಜ್, ಆಶಾ ಕಾರ್ಯಕರ್ತರು, ಗಿರಿಜನ ಮುಖಂಡರು ಸೇರಿದಂತೆ ಶಾಲಾ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.
ಮಾಡಿದ್ದೀವಿ. ಇಲ್ಲಿ ಹಲವಾರು ಉಪಯುಕ್ತವಾದಂಥ ಮಾಹಿತಿಗಳನ್ನು ಇಲ್ಲಿ ವಿತರಣೆ ಮಾಡ್ತಾ ಮಾಡ್ತಾ ಇದ್ದಾರೆ. ಅಂದರೆ ಕೆಲವು ಕಾಗ್ನೇಟಿವ್ ಕೇರ್ಸು, ಮಕ್ಕಳ ಡೆವಲಪ್ಮೆಂಟ್ಸ್ಗೆ, ಲೆಟ್ರ್ ಡೆವಲಪ್ಮೆಂಟ್ಸ್ಗೆ, ಬ್ರೈನ್ ಡೆವಲಪ್ಮೆಂಟ್ಸ್ಗೆ ಪ್ರತಿಯೊಂದನ್ನು ಇಲ್ಲಿ ಎಳೆ ಎಳೆಯಾಗಿ ಆ, ಹೇಳ್ತಾ ಇದ್ದಾರೆ. ತುಂಬ ಉಪಯುಕ್ತವಾಗಿದೆ. ಜೊತೆಗೆ ಆ, ಸ್ಥಳೀಯವಾಗಿ ಸಿಗುವಂಥ ತರಕಾರಿಗಳು, ನ್ಯೂಟ್ರಿಷನ್ ಫುಡ್ಡು, ಅದ್ರ ಬಗ್ಗೆನೂ ಸುಧಾ ಹೇಳ್ತಾ ಇದ್ದಾರೆ. ಮತ್ತು ಅಂಗನವಾಡಿಗಳು ಮತ್ತು ಅಂಗನವಾಡಿ ಬಗ್ಗೆ ಆ, ಹೆಚ್ಚು ಪೂರಕವಾಗಿ ಒಂದು ದಾಖಲೆ ಆಗಲಿಕ್ಕೆ ಹೆಚ್ಚು ಪ್ರೇರಕವಾಗಿ ಮೂಡುವಂಥ ಕೆಲವೆಲ್ಲ ಸಾಮಗ್ರಿಗಳು ಮತ್ತು ಆಟೋ ಆಟೋಪಾಠಗಳ ಬಗ್ಗೆ ಇದು ತುಂಬ ತುಂಬ ಚೆನ್ನಾಗಿ ಇಲ್ಲಿ ವಿತರಣೆ ಆಗಿದೆ. ಜೊತೆಗೆ ಹಾಡಿ ಜನಗಳು ಯೂಸ್ ಮಾಡುವಂಥ ಒಂದು ಮ್ಯಾಟ್ ಇರ್ಬೋದು, ಕಾಯಿಲ್ ಇರ್ಬೋದು, ಅವರೇ ಸ್ವತಃ ತಯಾರು ಮಾಡಿ ಮಾರುವಂಥ ಒಂದು ಇದನ್ನು ಸುಧಾ ಇಲ್ಲಿ ಎಕ್ಸಿಬಿಷನ್ ಇಟ್ಟಿದ್ದಾರೆ. ಸೊ ಒಟ್ಟಾರೆ ಈ ಟೋಟಲ್ ಇಲ್ಲಿ ಒಂದು ಹಬ್ಬದ ವಾತಾವರಣ ಇದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದು ಶುಭವಾಗಲಿ ಅಂತ ನಾನು ಆಶಿಸ್ತೇನೆ. Thank you.
So ಮಕ್ಕಳ ಜಾಗೃತಿ ಸಂಸ್ಥೆಯಲ್ಲಿ ನಾಲ್ಕು ಡಿಫ ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಅದರಲ್ಲಿ ಶಾಲಾ ಪೂರ್ವ ಶಿಕ್ಷಣ ಅನ್ನೋದು ಕೂಡ ಒಂದು ಮಹತ್ವವಾದದ್ದು. ಸೊ ನಮಗೆ ಗೊತ್ತಿರೋ ಹಾಗೆ ಮೂರರಿಂದ ಆರು ವರ್ಷ ಏನಿದೆ ಮಕ್ಕಳ ಜೀವನದಲ್ಲಿ, ಇದು ಅತ್ಯುತ್ತಮವಾದದ್ದು. ಇದಕ್ಕೆ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಇಲಾಖೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ ಮತ್ತು ಇಲಾಖೆ ಕಡೆಯಿಂದ ಸಾಕಷ್ಟು ಆ, ಬೇರೆ ಬೇರೆ ಡಿಫ್ರೆಂಟ್ ಪ್ರೋಗ್ರಾಮ್ಗಳಿದೆ. ಸೊ ನಮ್ಮದು ಇಲ್ಲಿ ಪಾತ್ರ ಏನಂದರೆ, ಇಲಾಖೆ ಜೊತೆ ಸೇರ್ಕೊಂಡು ಈ ಕಾರ್ಯಕ್ರಮನ ಇನ್ನೂ ಹೇಗೆ ನಾವು ತುಂಬ ಬಲವರ್ಧನೆ ಮಾಡ್ಬೋದು ಮತ್ತು ಸಮುದಾಯನ ಹೇಗೆ ನಾವು ನಮ್ಮ ಜೊತೆ ಇನ್ವಾಲ್ವ್ ಮಾಡ್ಕೋಬೋದು ಅನ್ನೋದು ನಮ್ಮ ಗುರಿ. ಸೊ ಇಲ್ಲಿ ಮಕ್ಕಳ ಜಾಗೃತಿ ಸಂಸ್ಥೆದು ಕಾರ್ಯ ಅಥವಾ ಅವ್ರದ್ದು ರೋಲ್ ಏನಂತ ಅಂದರೆ, ಸೊ ಈ ಕಾರ್ಯಕ್ರಮ ಶಾಲಾ ಪೂರ್ವ ಶಿಕ್ಷಣ ಹೇಗಿದೆ, ಅದನ್ನು ಹೆಂಗೆ ಇನ್ನೂ ಚೆನ್ನಾಗಿ ಮಾಡ್ಬೋದು ಸಂಸ್ಥೆ ಜೊತೆ ಸೇರ್ಕೊಂಡು, ಮತ್ತು ನಮ್ಮ ಈ ಥರ ಹಳ್ಳಿ ಭಾಗದಲ್ಲಿ ನಮ್ಮ ಶಿಕ್ಷಕರು, ಟೀಚರ್ಸ್ ಇರ್ಬೋದು ಮತ್ತು ಹೆಲ್ಪರ್ಸ್ ಇರ್ಬೋದು, ಸೊ ಇವ್ರಿಗೆ ನಾವು ಹೇಗೆ ಸಪೋರ್ಟ್ ಕೊಡ್ಬೋದು, ಈ ಇ ಸಿ ಸಿ ಏನಿದೆ ಇದನ್ನು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಅನ್ನೋ ಒಂದು ದೃಷ್ಟಿನಲ್ಲಿ ಮಕ್ಕಳ ಜಾಗೃತಿ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ.
ಅಂಗನವಾಡಿ ಹಬ್ಬ ತುಂಬ ವಿಜೃಂಭಣೆಯಿಂದ ಚೆನ್ನಾಗಿ ಮಯ ನಮ್ಮ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಟೀಚರ್ಸ್ ಟೀಚರ್ಸ್ಗಳು ಕೂಡ ಎಲ್ಲ ಚೆನ್ನಾಗಿ ತುಂಬ ವಿಜೃಂಭಣೆಯಿಂದ ಆಟ ಆಟಿಕೆ ಸಾಮಾನುಗಳನ್ನು, ಮಕ್ಕಳಿಗೆ ಆಟ ಆಡೋಂಥ ಸಾಮಾನುಗಳನ್ನು ತುಂಬ ಚೆನ್ನಾಗಿ ಇಟ್ಟು ಎಲ್ಲ ಮಕ್ಕಳಿಗೂ ಮತ್ತು ಬಂದಿರೋಂಥ ಎಲ್ಲರಿಗೂ ಪ್ರೋತ್ಸಾಹಿಸುತ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ ನಮ್ಮ ವ್ಯಾಪ್ತಿಯಲ್ಲಿ ಮಾಡ್ತಾ ಇರೋದು.
ಮತ್ತೆ ಎಲ್ಲ ಅಂಗನವಾಡಿ ಇದು ಅಂಗನವಾಡಿಗಳಲ್ಲಿ ಇದೇ ತರ ಆಟಿಕೆ ಸಾಮಾನುಗಳನ್ನೆಲ್ಲ ಇಟ್ಟು ತುಂಬಾ ವಿಜೃಂಭಣೆಯಿಂದ ಮಕ್ಕಳಿಗೆ ಈ ಕಲಿಸ್ತಾ ಇದ್ರೆ ಆ ಮಕ್ಕಳು ಕೂಡ ಅಂಗನವಾಡಿಗಳಿಗೆ ಬಂದು ಕುತ್ಕೊಳ್ಳೋದು, ಆಟಿಕೆ ಸಾಮಾನೆಲ್ಲ ನೋಡೋದು, ಎಲ್ಲ ತರ ಪ್ರೋತ್ಸಾಹ ತುಂಬಾ ಚೆನ್ನಾಗೈತೆ. ನಮ್.
ಆ, ಬಸವನಗಿರಿ ಹಾಡಿ ಅನ್ನೋ ನಮ್ಮ ಆಶ್ರಮ ಶಾಲೆಯಲ್ಲಿ ಅಂಗನವಾಡಿ ಹಬ್ಬ ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ, ಈ ಹಬ್ಬ ಇದೊಂದು ವಿನೂತನವಾದ ಒಂದು ಕಾರ್ಯಕ್ರಮವಾಗಿದೆ. ಹಾಗಾಗಿ ಮುಖ್ಯವಾಗಿ ಅಂಗನವಾಡಿ ಮಕ್ಕಳು, ಅವ್ರ ಪೋಷಕರನ್ನೆಲ್ಲ ಕರೆದ್ಬಿಟ್ಟು ನಾವು ಇವಾಗ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಅಂಗನವಾಡಿ ಮಕ್ಕಳಿಗೆ ಯಾಕೆ ಮಾಡ್ತೀವಿ ಅಂತಂದ್ರೆ, ಫಸ್ಟ್ ಪ್ರೈಮರಿ ಆಗಿ ಯಾವುದೇ ಮಗು ಒಂದು ಕಲಿಕೆ ಪ್ರಾರಂಭವಾಗೋದೇ ಅಂಗನವಾಡಿಯಿಂದ. ಹಾಗಾಗಿ ಅಂಗನವಾಡಿಯಲ್ಲಿ ಮಕ್ಕಳು ಯಾರೇ ಸೇರಿಸಿದ್ರು ಯಾವ್ಯಾವ ತರ ಬೆಳವಣಿಗೆ ಮಾಡ್ಬೋದು, ಯಾವ್ಯಾವ ತರ ಅಭಿವೃದ್ಧಿ ಇರುತ್ತೆ, ಯಾವ್ಯಾವ ತರ ಕಲಿಕೆಗಳು ಅವರು ನೋಡ್ಬೋದು, ಮಕ್ಕಳಲ್ಲದೆ ಪೋಷಕರು ಅರಿವು ಅರಿವಾಗತ್ತೆ. ಹಾಗಾಗಿ ಇದೊಂದು ವಿವಿಧ ಸ್ಟಾಲ್ಗಳಿದೆ. ಪ್ರತಿಯೊಂದು ಸ್ಟಾಲಲ್ಲಿ ಒಂದು ವಿನೂತನವಾದ ಒಂದು ಕಲಿಕಾ ಪ್ರಯತ್ನ ಮಾಡಿದ್ದಾರೆ. ಪ್ರತಿಯೊಂದರಲ್ಲೂ ಯಾವುದೇ ಪೂರ್ತಿ ಒಂದು ದೈಹಿಕ ಬೆಳವಣಿಗೆಯಿಂದ ಮಾನಸಿಕ ಬೆಳವಣಿಗೆ ಪ್ರತಿಯೊಂದೂ ಅಂಶಗಳನ್ನ ಕವರ್ ಮಾಡಿದ್ದಾರೆ. ಆ ನಾನು ನೋಡ್ತಾ ಇದ್ದೀನಿ, ಎರಡ್ ಮೂರು ಸ್ಟಾಲ್ಗಳಲ್ಲಿ ತುಂಬಾ ಚೆನ್ನಾಗಿ ಒಂದು ಆಯೋಜನೆ ಮಾಡಿದ್ದಾರೆ.
ಓ ಹೋ ಹೋ.
ಸೊ ಹಾಗಾಗಿ ಮಕ್ಕಳು, ಪೋಷಕರಿಗೂ ಎಲ್ರಿಗೂ ಅರಿವು ಆಗ್ಲಿ, ಮತ್ತೆ ಇದರಿಂದ ಹೆಚ್ಚಿನ ಮಕ್ಕಳು ಅಂಗನವಾಡಿಗೆ ಕಳಿಸಿ ಒಂದು ಆ, ಸೌಲಭ್ಯ ಪಡ್ಕೋಬೇಕಾಗಿ ಕೇಳುತ್ತಾ ಈ.
ಮೇಡಮ್.
ಈ ದಿನ ಬಸವನಗಿರಿ ಅಂಗನವಾಡಿ ಆ, ಅಂಗನವಾಡಿಯಲ್ಲಿ ಗ- ಗ್ರಾಮದಲ್ಲಿ ಆ, ಮ- ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಮಕ್ಕಳ ಜಾಗೃತಿ ಸಂಸ್ಥೆಯಿಂದ ಈ ದಿನ ಮಕ್ಕಳ ಹಬ್ಬ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕಿಯರು ಮತ್ತು ಮಕ್ಕಳ ಜಾಗೃತಿ ಸಂಸ್ಥೆಯ ಸಿಬ್ಬಂದಿಯವರು ಎಲ್ಲ ಸೇರಿ ಒಂದು ಹಬ್ಬವನ್ನ ತುಂಬಾ ಆ, ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಇದರಿಂದ ಮಕ್ಕಳ ಆ, ಅಂಗನವಾಡಿ ಕೇಂದ್ರಕ್ಕೆ ಬರುವಂತ ಮಕ್ಕಳು ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಯಾವ ರೀತಿ ಒಂದು ಬೆಳವಣಿಗೆಯನ್ನು ಹೊಂದುತ್ತಾರೆ ಅನ್ನೋದ್ರ ಬಗ್ಗೆ ಆ ಪರಿಕಲ್ಪನೆಯನ್ನ ಜನಗಳಿಗೆ, ಮಕ್ಕಳ ಪೋಷಕರಿಗೆ ಈ ಒಂದು ಆ, ಹಬ್ಬದ ಮುಖಾಂತರ ಎಲ್ಲಾ ಅವೇರ್ನೆಸ್ ನ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. ಆ, ನಮ್ಮ ಇಲಾಖೆ ಮತ್ತು ಮಕ್ಕಳ ಜಾಗೃತಿ ಸಂಸ್ಥೆ ಇಲಾ ಸಹಯೋಗದಲ್ಲಿ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದೆ. ಆ, ತುಂಬಾ ಖುಷಿ ಆಗುತ್ತೆ. Thank you sir.
madam, ಹೆಸರು ಹೆಸರು ಮೇಡಮ್?
Gayatri.